ಮಠಾಧಿಪತಿಗಳ ಒಕ್ಕೂಟ ಬೀದರ್ ಹಾಗೂ ಎಲ್ಲ ಬಸವಪರ ಸಂಘಟನೆಗಳು ಗಮನಿಸಿ ಸೂಕ್ತವಾಗಿರ್ತಕ್ಕಂತಹ ಕ್ರಮವನ್ನ ಆ ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ.
ಇಂದು ಬಸವಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಲಿಂಗಾಯತ ಮಠಾಧಿಪತಿಗಳ ಬಗ್ಗೆ ಕನೇರಿ ಸ್ವಾಮಿ ಅಸಂವಿಧಾನಿಕ ಪದಗಳನ್ನು ಬಳಸಿ ಕೇವಲ ಸ್ವಾಮಿಗಳನ್ನಷ್ಟೇ ಅಲ್ಲ, ಈ ನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರನ್ನ, ಅವರ ಅನುಯಾಯಿಗಳನ್ನ ಅವರು ಅಪಮಾನಿಸಿದ್ದಾರೆ, ಘೋರ ಪಾಪವನ್ನು ಮಾಡಿದ್ದಾರೆ. ಅದನ್ನ ಖಂಡಿಸಿ ಇವತ್ತು ನಾವಿಲ್ಲಿ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮನವಿಯ ಮೂಲಕ ಆಗ್ರಹ ಮಾಡುವುದೇನೆಂದ್ರೆ, ಕನ್ನೇರಿ ಶ್ರೀಗಳು ಬಹಿರಂಗವಾಗಿ ಅವಾಚ್ಯ ಶಬ್ದಗಳನ್ನು ಬಳಸಿ ಇವರನ್ನು ಮೆಟ್ಟಿಲಿ ಹೊಡಿಬೇಕು ಅನ್ನುವಂತಹ ರೀತಿಯಲ್ಲಿ ಕ್ರಿಮಿನಲ್ ಮಾತುಗಳನ್ನು ಆಡಿದ್ದಾರೆ. ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಿ ಅವರನ್ನ ಬಂಧಿಸಲು ಮಹಾರಾಷ್ಟ್ರ ಸರ್ಕಾರಕ್ಕೆ ಕರ್ನಾಟಕ ಸರ್ಕಾರ ಒತ್ತಾಯವನ್ನು ಹೇರಬೇಕು. ಅದರ ಜೊತೆಗೆ ಕರ್ನಾಟಕದ ನೆಲದಲ್ಲಿ ಕನೇರಿ ಶ್ರೀಗಳಿಗೆ ಸಂಪೂರ್ಣವಾದ ನಿಷೇಧವನ್ನ ಹೇರಬೇಕನ್ನುವಂತ ಮಾತನ್ನ ಇಲ್ಲಿ ಹೇಳ್ತೇವೆ. Thank you.
ಧಿಕ್ಕಾರ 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 ಧಿಕ್ಕಾರ! ಲಿಂಗಾಯತ ಧರ್ಮ ವಿರೋಧಿ ಕನೇರಿಗೆ, ಲಿಂಗಾಯತ ಧರ್ಮ ವಿರೋಧಿ ಕನೇರಿಗೆ, ಬಸವ ತತ್ವ ವಿರೋಧಿ ಕನೇರಿಗೆ, ಬಸವ ತತ್ವ ವಿರೋಧಿ ಕನೇರಿಗೆ, ಲಿಂಗಾಯತ ಧರ್ಮ ವಿರೋಧಿ ಕನೇರಿಗೆ
ಧಿಕ್ಕಾರ ಧಿಕ್ಕಾರ!
ಬಂಧಿಸಿ ಬಂಧಿಸಿ,
ಕನ್ನೇರಿಗೆ ಬಂಧಿಸಿ,
ಬಂಧಿಸಿ ಬಂಧಿಸಿ,
ಕುನ್ನಿಗೆ ಬಂಧಿಸಿ,
ಬಂಧಿಸಿ ಬಂಧಿಸಿ,
ಕನ್ನೇರಿ ಕುಂಗಿನಿಗೆ ಬಂಧಿಸಿ,
ಬಂಧಿಸಿ ಬಂಧಿಸಿ,
ಕನ್ನೇರಿಗೆ ಬಂಧಿಸಿ.
ಲಿಂಗಾಯತ ಧರ್ಮ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗವಹಿಸಿದಂತಹ ಎಲ್ಲ ಮಠಾಧೀಶದ ಮಠಾಧೀಶರ ಎಲ್ಲ ಒಕ್ಕೂಟಕ್ಕೂ ಹಾಗೂ ಬಸವಾಭಿಮಾನಿಗಳಿಗೆ ಹಾಗೂ ಲಿಂಗಾಯತ ಧರ್ಮೀಯರಿಗೆ ಎಲ್ಲರಿಗೂ ನೋವಾಗುವಂತಹ ರೀತಿಯಲ್ಲಿ ಅಸಭ್ಯವಾದ ಭಾಷೆಯನ್ನು ಬಳಸಿ ಎಲ್ಲರನ್ನೂ ನಿಂದಿಸಿರುವಂತಹ ಕನ್ನೇರಿ ಶ್ರೀಗಳಿಗೆ, ಕನ್ನೇರಿ ಶ್ರೀಗಳ ಈ ಉದ್ದಾಟತನಕ್ಕೆ ನಾವು ನೀವೆಲ್ಲ ಇಂದು ಛೀಮಾರಿ ಹಾಕಲೇಬೇಕಾಗಿದೆ. ಅವರು ಇನ್ನೂ ಸಹಿತ ಬೇರೆ ಬೇರೆ ಚಾನೆಲ್ಗಳಲ್ಲಿ ಇಂಟರ್ವ್ಯೂ ಕೊಡುವಂತಹ ಸಂದರ್ಭದಲ್ಲಿ ತಾವು ಮಾಡಿರ್ತಕ್ಕಂತಹ ಏನು ತಪ್ಪು ದೋಷಾರೋಪಣೆ ಇದನ್ನು ಇನ್ನೂ ಸಮರ್ಥಿಸಿಕೊಳ್ಳುವಂತಹ ರೀತಿಯಲ್ಲೇ ಕಂಡು ಬರ್ತಾ ಇದೆ. ಒಬ್ಬ ದೊಡ್ಡ ಒಂದು ಮಠದ ಸ್ವಾಮೀಜಿಯಾಗಿ ಹಾಗೂ ಪರಮ ಪೂಜ್ಯರಾಗಿರ್ತಕ್ಕಂತಹ ಸಿದ್ದೇಶ್ವರ ಸ್ವಾಮೀಜಿಯವರ ಆ ಒಂದು ಆ ಪರಂಪರೆಯಲ್ಲಿ ಬಂದಂತಹವರಾಗಿ ಇಂತಹ ಮಾತುಗಳನ್ನ ಆಡುವಂತಹದ್ದು ಒಬ್ಬ ಸ್ವಾಮೀಜಿಯಾಗಿ, ಸಮಾಜದ ಒಬ್ಬ ಖಂಡರಾಗಿ, ಧಾರ್ಮಿಕ ನೇತಾರರಾಗಿ ಈ ರೀತಿ ಮೆಟ್ಟು ಆ ಮತ್ತು ಆಮೇಲೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ಏನು ಮಾತಾಡಿರ್ತಕ್ಕಂಥದ್ದು, ನಾವು ಬಳಸಬಾರದು ಅಂತಹ ಭಾಷೆಯನ್ನ ಬಳಸಿರ್ತಕ್ಕಂಥದ್ದು ಖಂಡನೀಯ. ಆದ್ದರಿಂದ ಇಂದು ನಾವು ನೀವೆಲ್ಲ ರಾಷ್ಟ್ರೀಯ ಬಸವ ದಳ ಹಾಗೂ ಬಸವಾಭಿಮಾನಿ ಸಂಘಟನೆಯ ಎಲ್ಲರೂ, ಲಿಂಗಾಯತ ಧರ್ಮ ಮಹಾಸಭಾ ಇರ್ಬೋದು, ಎಲ್ಲರೂ ಒಕ್ಕೂರಲಿನಿಂದ ಈ ಕನ್ನೇರಿ ಸ್ವಾಮಿಯ ಈ ಭಾಷೆಯನ್ನು ಜೊತೆಗೆ ಅವರು ಮಾತನಾಡುವ ರೀತಿಯನ್ನು ಇವೆಲ್ಲವನ್ನು ಖಂಡಿಸಬೇಕಾಗಿದೆ ಹಾಗೂ ಖಂಡಿಸ್ತಾ ಇದ್ದೇವೆ. ಜೊತೆಗೆ ಅವರು ಕ್ಷಮೆಯನ್ನು ಕೇಳುವುದು ಒತ್ತಟ್ಟಿಗೆ ಇರಲಿ, ಆದರೆ ಸಮರ್ಥಿಸಿಕೊಳ್ಳ ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುವಂತ ರೀತಿಯಲ್ಲಿ ಆಡು ಭಾಷೆ ನಮ್ಮದು ಗ್ರಾಮೀಣ ಭಾಷೆ ಅಂತೇಳಿ ಸಮರ್ಥಿಸಿಕೊಳ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಖಂಡಿತ ಆಡು ಭಾಷೆ ಇರ್ಲಿ, ಗ್ರಾಮೀಣ ಭಾಷೆ ಇರ್ಲಿ, ಆದರೆ ನಾಗರಿಕ ಸಮ ಸಭ್ಯತೆ ಹಾಗೂ ಧಾರ್ಮಿಕ ಘೋಷಿಸ್ತಾ ಇದ್ದಾನೆ. ಕನ್ನೇರಿ ಶ್ರೀಗಳಿಗೆ, ಕನ್ನೇರಿ ಶ್ರೀಗಳ ಉದ್ದಟತನಕ್ಕೆ, ಕನ್ನೇರಿ ಶ್ರೀಗಳ ಉದ್ದಟತನಕ್ಕೆ ಬಸವಣ್ಣನವರ ತತ್ವಾನುಯಾಯಿಗಳಾಗಿರ್ತಕ್ಕಂತಹ ನಾವು ಅವರಂತಹ ಅವರ ಮಟ್ಟಕ್ಕೆ ಇಳಿದು ಅವರನ್ನ ಅಸಭ್ಯವಾಗಿ ನಾವು ಬೈಲಿಕ್ಕೆ ನಾನು ಇಷ್ಟಪಡೋಲ್ಲ.
ಧಿಕ್ಕಾರ, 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 ಧಿಕ್ಕಾರ.
ಆದ್ರೆ ಕಾನೂನು ಹಾಗೂ ಸೈಕ್ ಏನು ಕಾನೂನು ಪ್ರಕಾರ ಏ ಯಾವ ರೀತಿಯ ಅವರಿಗೆ ಶಿಕ್ಷೆ ವಿಧಿಸಬೇಕು ಅದರ ಪ್ರಕಾರ ನಾವು.